ಹುಬ್ಬಳ್ಳಿಯಲ್ಲಿ ಹೇಳಿಕೆ ನೀಡಿದ ಶಾಸಕ ಪ್ರಸಾದ್ ಅಬ್ಬಯ್ಯ, ಸಚಿವ ಸಂಪುಟ ಪುನರ್ರಚನೆ ಆದರೆ ನಾನು ಕೂಡ ಸಚಿವ ಆಕಾಂಕ್ಷಿ ಇದ್ದೇನೆ. ಮೂರು ಬಾರಿ ನನ್ನ ಕ್ಷೇತ್ರದ ಜನ ನನ್ನನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧರಾಗಿದ್ದೇವೆ. ಸದ್ಯಕ್ಕೆ ಪಕ್ಷದಲ್ಲಿ ಪುನರ್ರಚನೆ ಬಗ್ಗೆ ಇನ್ನೂ ಚರ್ಚೆಯಾಗಿಲ್ಲ ಎಂದು ಶಾಸಕ ಪ್ರಸಾದ್ ಅಬ್ಬಯ್ಯ ಹೇಳಿಕೆ ನೀಡಿದ್ದಾರೆ.
ಸಿ ಎಂ ಬದಲಾವಣೆದು ಪ್ರಸ್ತಾಪ ಆಗೇ ಇಲ್ಲ. ಅದು ಯಾವುದು ಬದಲಾವಣೆದು ನಮಗೆಲ್ಲೇ ಆ ಮಾತುಗಳು ಬಂದಿಲ್ಲ, ಅದೆಲ್ಲೇನೂ ಪ್ರಸ್ತಾಪನೂ ಆಗಿಲ್ಲ. ಸುಮ್ಮನೆ ಬೇರೆ ಬೇರೆಯವರು ಬೇರೆ ಥರದ ಹೇಳಿಕೆ ತಮ್ಮ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ. ಆದರೆ ಏನೇ ನಿರ್ಧಾರ ಇದ್ದರೂ ಕೂಡ ಹೈಕಮಾಂಡ್ ನಿರ್ಧಾರನೇ ಅಂತಿಮ. ಮತ್ತು ಇವತ್ತು ರೀಶಫಲ್ ಆಗ್ತದ ಬಿಡ್ತದ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನೋಡೋಣ. ರೀಶಫಲ್ ಆದರೆ ಖಂಡಿತವಾಗಿ ಕೂಡ ನಾವು ಒಂದು ಆಕಾಂಕ್ಷಿಯಾಗಿರ್ತೀವಿ, ಪ್ರಶ್ನೆ ಇಲ್ಲ. ಯಾಕಂತಂದರೆ ಈಗ ನಾನು ನನಗೂ ಇಲ್ಲಿ ಒಂದು ಮೂರು ಬಾರಿ ಇಲ್ಲಿಂದ ಈ ಭಾಗದ ಜನರ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ನಮಗೂ ಒಂದು ಅವಕಾಶ ಸಿಕ್ಕರೆ ನಾವು ಕೂಡ ಏನಾದರೂ ಒಳ್ಳೆ ಕೆಲಸ ಮಾಡ್ಬೋದು ಅನ್ನುವಂಥದ್ದು ನಮ್ಗೆ ಎಲ್ಲರಿಗೂ ಆಸೆ ಆಕಾಂಕ್ಷೆಗಳು ಇರ್ತವೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೋ ಅದಕ್ಕೆ ನಾನು ಬದ್ಧ. ಅದು ಯಾರು ಹೇಳೋದು ಅವ್ರವ್ರ ವೈಯಕ್ತಿಕ ವಿಚಾರ ವಿನ ಪಕ್ಷದ ನಿರ್ಧಾರ ಅಂತೂ ಇಲ್ಲ.
ಅದಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ ಸರ್?
ಇಲ್ಲ ಇಲ್ಲ, ಅದು ಪಕ್ಷದ ಯಾವುದೂ ಆ ಥರದ ಚರ್ಚೆಗಳೇ ಆಗ್ತಾ ಇಲ್ಲ.
ಕೆ ಪಿ ಸಿ ಸಿ ಅಧ್ಯಕ್ಷರದ್ದು ಕೇಳಿ ಬಂದಿತ್ತಲ್ಲ ಸರ್?
ಅಲ್ಲ, ಯಾವುದೂ ನಿರ್ಧಾರ ಇಲ್ಲ. ಇದು ಈ ಸುಮ್ಮನೆ ನಾವು ನಿಮ್ಮ ಮಾಧ್ಯಮಗಳ ಮುಖಾಂತರನೇ ನೋಡ್ತಾ ಇರೋದು ವಿನ ಅಲ್ಲಿ ನಮ್ಮ ಪಕ್ಷ ಮಟ್ಟದಲ್ಲಿ ಯಾವುದೂ ಕೂಡ ಚರ್ಚೆ ಆಗ್ತಾ ಇಲ್ಲ. ಹಿನ್ನಡೆ ಅನ್ನುವಂಥ ಪ್ರಶ್ನೆ ಬರಂಗಿಲ್ಲ. ಜಾತಿ ಗಣತಿ, ಜಾತಿದು ಸರ್ವೆ ಆಗಬೇಕು ಅನ್ನುವಂಥದ್ದು, ಜನಗಣತಿ ಜೊತೆಗೆ ಜಾತಿ ಗಣತಿನೂ ಕೂಡ ಆಗಬೇಕು ಅನ್ನುವಂಥದ್ದು ನಮ್ಮ ಸರ್ಕಾರದ ಉದ್ದೇಶ ಆಗಿತ್ತು. ಕಾರಣ ಅಂತಂದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂಥ ಎಲ್ಲ ಸಮಾಜಕ್ಕೂ ಕೂಡ ಪ್ರಾಮುಖ್ಯತೆ ಸಿಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕನ್ನುವಂಥದ್ದು ದೂರದೃಷ್ಟಿ ನಮ್ಮ ಪಕ್ಷದ್ದು. ಬಸವಣ್ಣನವರ ವಿಚಾರಗಳನ್ನು, ಬಾಬಾ ಸಾಹೇಬ್ ಅಂಬೇಡ್ಕರರ ತತ್ವಗಳನ್ನು ಇಟ್ಕೊಂಡು ನಮ್ಮ ಪಕ್ಷ ಇವತ್ತು ಆ ಸಿದ್ಧಾಂತಗಳ ಮೇಲೆ ನಡೀತಾ ಇದೆ. ಖಂಡಿತವಾಗಿ ಕೂಡ ಇವತ್ತು ಯಾರು ಸಂಪೂರ್ಣವಾಗಿ ಸಮಾಜದಲ್ಲಿ ತೀರಾ ಕೆಳಮಟ್ಟದಲ್ಲಿದ್ದಾರೆ, ಭಾಳಷ್ಟು ಅವ್ರನ್ನ ಗುರುತಿಸುವಂಥ ಪರಿಸ್ಥಿತಿಯಲ್ಲಿ ಇಲ್ಲ, ಅಂಥ ಪರಿಸ್ಥಿತಿಯಲ್ಲಿ ಇದ್ದವ್ರಿಗೂ ಕೂಡ ಅವ್ರಿಗೆ ಮೇಲೆತ್ತುವಂಥ ಕೆಲಸ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಈ ಒಂದು ಸಮೀಕ್ಷೆ ಮಾಡಿದ್ದು ಹಿಂದೆ ಮಾಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಕೆಲವು ಕಡೆ ಕೂಗಿತ್ತು, ಈ ಸಮೀಕ್ಷೆಯಲ್ಲಿ ಸಾಕಷ್ಟು ಲೋಪವಾಗಿದೆ, ಅದಾಗಿದೆ, ನಮ್ಮಲ್ಲಿ ನಮ್ಮದು ಕನ್ಸಿಡ್ರೇಷನ್ ಆಗಿಲ್ಲ, ನಮ್ಮ ಪರ್ಸೆಂಟೇಜ್ ಜಾಸ್ತಿ ಆಗಬೇಕನ್ನುವಂಥದ್ದೆಲ್ಲ ಕೆಲವು ಸಮುದಾಯಗಳ ಒಂದು ಎಲ್ಲೋ ಒತ್ತಡನೂ ಕೂಡ ಇತ್ತು. ಇವತ್ತು ಸಮೀಕ್ಷೆ ಮಾತ್ರ ಖಂಡಿತವಾಗಿ ಪ್ರಾಪರಾಗಿ ಮಾಡಿದರು ಕೂಡ. ಇವತ್ತು ಅದು ಕೆಲವರು ಇವತ್ತು ನಮ್ಮ ಸಿದ್ದರಾಮಯ್ಯವರು ಕೇವಲ ಅಹಿಂದ ನಾಯಕರಂದ ತಕ್ಷಣ ಅಹಿಂದ ಸಮಾಜಕ್ಕೆ ಸೇರಿದವರಲ್ಲ, ಒಬ್ಬ ಮುಖ್ಯಮಂತ್ರಿಯಾಗಿ ಎಲ್ಲ ಸಮಾಜಗಳನ್ನು ತೆಗೆದುಕೊಂಡು ಹೋಗುವಂಥ.
Kranti Samachar Hubballi.